ನೀಲಾ ಹೋಕ ತಯಾರಾಗಿ ಹೋಗಿ ಬಡ ಬಡ ಸೀರೆ ತರಕ್ ಹೋಗ್ಬೇಕಲ್ಲ, ಇನ್ನೂ ತಯಾರಾಗಿಲ್ಲ ನೀನು? ಇರ್ಲಿ ಬಿಡಕ್ಕ, ಇದು ಚಲೋದ ಐತಿ ಪತ್ಲ. ನಾನು ತಯಾರಾಗೇನಕ್ಕ, ನೀನು ಅದೇ ಅಕ್ಕ ತಯಾರಾದೆ? ಹ್ಞೂ, ನಾನು ತಯಾರಾಗೇನಿ. ಇದು ಪಲ್ಯ ಬದ್ನಿಕಾಯಿ ಪಲ್ಯ ಮಾಡೀನಿ, ಅವಸರಕ್ಕೆ ಆಗೋದಲ್ಲ, ಬದ್ನಿಕಾಯಿ ಪಲ್ಯ ಮಾಡೇನಿ. ಅದಕ್ಕೆ ಕೊಟ್ರೆ ಸಾರು ಮಾಡಾತೇನೆ. ಗಂಡ್ಮಕ್ಳು ಮತ್ತೆ ಮಧ್ಯಾಹ್ನಕ್ಕೆ ಇಲ್ಲೇ ಊಟಕ್ಕೆ ಬರ್ತೇನೆ ಅಂತ ಮತ್ತೆ ಇವತ್ತು ಹೊಲಕ್ಕೆ ಬುತ್ತಿ ಕಟ್ ಕಳಿಸ್ಲಿಲ್ಲ ಏನಿಲ್ಲ. ಅದಕ್ಕೆ ಬಿಸಿ ಅನ್ನ ಅದೆಲ್ಲ ಮಾಡಿಟ್ಟೆ. ಮತ್ತೆ ಅತ್ತಿಯಾರ ಮಗ ಗುದ್ದಾಡ್ಕೊಂತ ಕುಂದಿರ್ತಾರ. ಮತ್ತು ನಾವು ಇಲ್ಲಿ ಸೀರೆ ತರಕ್ಕೆ ಹೋದ್ರೆ ಎಟೋ ತಕತೇನು ಬರೋದು ಜಗ್ಗದ್ಲದ ಒಂದು ಅಂಗಡಿ. ಅದಕ್ಕೆ ಅಡಿಗೆ ಮಾಡಿಟ್ಟು ಹೋಗ್ಬಿಟ್ವಿ ಅಂದ್ರೆ ನಿಶ್ಚಿಂತ ಆಗತ್ತಂತ ನಾನೇ ಎಲ್ಲ ಮಾಡಿನಿ ಅಡ್ಗಿನ. ಸಾಕು ನಾಷ್ಟ ಮಾಡೇವಿ, ಮಧ್ಯಾಹ್ನ ಅಂದ್ರೆ ಬರ್ತೇವೆ ಬಿಡ ಅಂತಂತೆಲ್ಲ. ಹಂಗಾಗಿ ನಾನು ಅಡಿಗೆ ಏನಷ್ಟೇ ತಲೆ ಕೆಡಿಸ್ಕೊಳ್ಳಿಲ್ಲ. ಹೊರಗಿಂದೆಲ್ಲ ಕೆಲಸ ಮುಗಿಸ್ಕೊಂಡಕ ಎಲ್ಲ ಬಾಂಡೆ ತಿಕ್ಕೇನಕ್ಕ, ಇಷ್ಟು ಅರ್ಬಿ ಹೋಗುದು ಹಿಂಡಿ ಒಣಾಕೇನಕ್ಕ. ಹೊರಪೈತಲ್ಲಕ್ಕ ಇವತ್ತು ಹೊರಗೆ ಇರ್ಲಿಲ್ಲ ಗಳಕ ಕಣ್ಣು ಚೌನ್ಯಾಗ ಹಾಕ್ಬಿಡ್ಲೆ. ಬೇಡವ ಹೊರಪೈತಿ, ಏನು ಬಿಸಿಲು ಸ್ವಲ್ಪ ಎಳೆ ಬಿಸಿಲದ ಐತಿ, ಏನು ಮಗ್ರೇನು ಹಾಕಿಲ್ಲ, ಇರೋಲ್ ತಕ್ಬಿಡು ಅರಿಬಿ ಆರ್ತಾವ. ಇಲ್ಲ ಎರಡು ದಿನಕ್ಕಾದ್ರೂ ಆರೋದೇ ಇಲ್ಲ ಚೌನ್ಯಾಗ. ಹ್ಞೂ ಅಕ್ಕ, ಆತು ಅಕ್ಕ ಹಂಗಾರ. ಬಾ ಅಕ್ಕ. ಮತ್ತು ಮತ್ತೆ ಇದು ಅತ್ತೆಯರಿಗೆ ಅದು ಹೇಳಿ ಹೋಗುಣಂತ. ಅವರು ಏನು ತಯಾರಾಗ್ಯಾರ ನೀನು ಗಿರ್ಜಾಕರ ಏನಕ್ಕಾರ ಹೊತ್ತಾಕತ್ವಾ ಅಕ್ಕ. ಎಲ್ಲಾರು ಹೊಂಡು ಹೊಂಡು ನಾ ಹೊಂಡಿ ಮತ್ತೆ ಇನ್ನು ಬಸ್ ಸಿಗ್ತಾವ ಏನ ಟಮ್ ಟಮಿಗೆ ಹೋಗೋದಕ್ಕತ್ತೆ ನೋಡ್ಬೇಕಕ್ಕ. ಯವ್ವ ನೋಡ್ಬೇಕು ಯವ್ವ, ಇನ್ನು ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ ಈ ಅಂತ ಚಂದ ಇಲ್ಲಿ ಊರ್ ಮುಂದೆ ಬಸ್ ಸ್ಟ್ಯಾಂಡ್ ಇತ್ತ, ಅದನ್ನ ಓದ್ ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಮಾಡ್ಯಾರ. ಅದಕ್ಕೇನು ಅದಕ್ಕೇನು ಯವ್ವ ದಮ್ ಹತ್ತೋಕತ್ತಷ್ಟು ದೂರ ಬಸ್ ಸ್ಟ್ಯಾಂಡ್ ಮಾಡ್ಯಾರ, ನಡಿಬೇಕು. ಮತ್ತೆ ಅಲ್ಲಿ ಒಂದು ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗಕ್ಕೆ ಮತ್ತೆ ಒಂದು ಇಪ್ಪತ್ತು ರೂಪಾಯಿ ಆಟೋಕ್ಕೆ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ತೊಗೊಂತಾರ. ನೋಡೋಣ ತಡಿ, ಇಲ್ಲೇ ಟಮ್ ಟಮ್ ಸಿಕ್ಕು ಅಂದ್ರೆ ಹೋಗಕ್ಕೆ ಬರ್ತೈತಿ. ಅತ್ತೆ ಏನು ಮಾಡತ್ತಾರ? ಅವ್ರು ಹಿತ್ತಲಾಗಿದ್ರೆ ಏನಕ್ಕ ಕರಿತೀನಿ ತಡಿ ಅಕ್ಕ. ಅದಾವಮ್ಮ ಸೀರೆಗೆ ರೊಕ್ಕ ಇಸ್ಕೋ, ತಡಿ ಇಸ್ಕೊಳ್ಳಂತ ಅವ್ರನ್ನ ಕರಿತೀನಿ. ಅತ್ತೇರ ಅಲ್ಲವ ಕಮಲವ ಅತ್ತೇರಮ್ಮ ಸೀರೆ ತರಕದ ಹೋಗುದೈತಿ, ಮತ್ತೆಲ್ಲ ಅಡಿಗೆ ಮಾಡಿ ಇಟ್ಟೇನ್ರಿ ಅತ್ತೇರ. ನಾವು ಹೋದಾರ ಬರ್ತೇವ್ರಿ. ಮತ್ತು ಅವರು ಇನ್ನು ತಗೊಳ ತಗೊಂತಾರಂತ ಗಿರ್ಜಾವಾರ ಏನವ ಅದು. ಮತ್ತು ನಮ್ಗೆ ಹೋಗಿ ವರಮಹಾಲಕ್ಷ್ಮಿಗೆ ಅದು ಬೇಕ್ರಿ ಅತ್ತೇರ. ಮತ್ತು ಇವ್ರಿಗೆ ಚಿಗವಾರಿಗೆ ಮತ್ತು ಏನು ರೊಕ್ಕ ಕೊಡೋದ ಏನು ಸೀರೆ ತರೋದ್ರಿ ಅತ್ತೇರ? ಅಯ್ಯ ಸೀರೆ ತೊಂಬರ್ರಿ ರೊಕ್ಕ ಮತ್ತೇನು ಹಂಗೆ ಕೈಯಾಗ ಕೊಡೋದು, ಸೀರೆ ಆದ್ರೆ ಉಟ್ಕೊಂಡು ಹೊಕ್ಕಳ. ಅವು ಎಂಥವ ಇವು ಬಂದಾವಂತಲೇವ ಈಗ, ಇವು ಮೈಸೂರು ಸಿಲ್ಕ್ ಬಂದಾವಂತಲೇವ. ಒಂದು ಎರಡೂವರೆ ಮೂರು ಸಾವಿರದೊಳಗೆ ಸಿಗ್ತಾವಂತಲ್ಲ. ನೀವು ನೀನು ನೀಲಾಗ ಮತ್ತು ನಿಮ್ಮ ಚಿಗವ್ಗ ಒಂದ ನಮ್ನಿ ಕಲರ್ ನಿಮ್ಗೆ ಯಾವ ಬೇಕು ನೋಡಿ ಆರಿಸ್ಕೋರಿ, ಚಲೋ ಅವನ್ನ ತೊಂಬರ್ರಿ. ಎಷ್ಟು ರೊಕ್ಕದ ಯಾಕೆ ಬೇಕ್ರಿ ಅತ್ಯಾರ ನಮಗೆ? ನಾವು ಒಂದು ಐದು ಆರುನೂರು ರೂಪಾಯಿದಾಗ ಪತ್ಲ ಅದು ತಗೋತೀವಿ ತೋರಿ. ಏ ಬ್ಯಾಡವಾ, ಅವೇನು ಹಬ್ಬಕ್ಕೆ ಏರ್ಸಾಕ ಪತ್ಲ ಬರುದಿಲ್ಲ, ದಡಿ ಸೀರೆ ಬೇಕು, ಅವು ದಡಿ ಅದು ಇರ್ತಾವ. ಅದಕ್ಕೆ ನೀವು ಮೂರು ಮಂದಿ ತಗೋರಿ, ನಿಮ್ಗೆ ಅಂತ ಬೇಕು ಅಂತ ತಗೋರಿ. ಅತ್ತೀರ ರೊಕ್ಕ ಕೊಡ್ರಿ ಹಂಗಾರ. ನಾ ಮುಂಜಾನೆ ಬಸ್ಸು ಕೊಟ್ಟು ಹೋಗಿನ ತಡಿವ, ನಾನು ನಿಮ್ಮ ಕೈ ಕೊಡೋ ಅಂತಂದೆ, ಇಲ್ಲಿ ತೋಬಿ ಹೊತ್ತಾಗೈತೆ ನೀನ ಕೊಡೋರಿಗೆ ಅಂತಂದ. ಬರ್ರಿವ, ಎದಕ್ಕೆ ಮಾಡಕ್ಕೆ ಹೋಗಿದ್ದಿ ನಾ ಎಲ್ಲ ಆಮೇಲೆ ಬಿಸಿ ಸಾರು ಅದು ಮಾಡ್ತಿದ್ದಿಲ್ಲ ಕಮಲವ. ಅಯ್ಯ ಬ್ಯಾಡ್ ತೋರಿ ಅತ್ತೀರ, ಮತ್ತೆ ಒಳಗೆ ಹೊರಗೆ ಯಾರ ಹೊರಗೆ ಬಂತ ಬಂದ್ರ ಅದು ಮತ್ತೆ ಒಳಗೆ ಕುಂತಿರ ಅಂದ್ರೆ ದೌಡ ಎದ್ದು ಹೋಗಾಕ ಕಾಲು ಹೋದವ ನಿಮ್ಮ, ಅದಕ್ಕೆ ಸುಮ್ಮನೆ ಮಾಡಿಟ್ರೆ ಚೌಣಿಗೆ ಅಲ್ಲೇ ಕುಂದಿರ್ತೀರಿ. ಮುದ್ಕಮಾರ್ನ ಅದು ಕರ್ಕೊಂಡು ಕುಂದಿರಿ ಅತ್ತೀರ, ಬ್ಯಾಸ್ರಕತ್ ನಿಮಗೂ ನಾವು ಬರುತ್ತನ ಅಂದ್ರೆ. ಹ್ಞೂ ನೀವು ತಯಾರಾದ್ರೇನ? ಹೊರಗೆ ಬರೋ ಮುಂದೆ ಹಿತ್ತು ಬಾಗ್ಲ ಕದ ಹಾಕಿ ಬಂದ್ಬಿಡ್ರಿ ಅವ. ಎಲ್ಲ ಅಡಿಗೆಗೆ ಚಂದ ಬಾಯಿ ಮುಚ್ಚ್ರಿ. ಬರ್ರಿ ಹಂಗಾರ ಹೊರಗೆ ಚೀಲ ತೊಗೊಂತಿದ್ರು ತೋರಿ ಏನಾರ, ಮತ್ತೆ ಸಂತಿ ಪಟ್ಟಿ ಮಾಡಾಕ ನೀವು ಸೀರೆ ಆದ್ರೆ ಇವತ್ತು ಉಷ್ಟ್ರ ಅಂದ್ರೆ ಮಧ್ಯಾಹ್ನ ನಿಮ್ಗೆ ಆಕತಿ ಇವತ್ತೆ. ಉಡಿ ಸಾಮಾನು ಅದು ಒಂದಿನ ಹೋಗಿ ತರೀರಿ ಅಂತ ತಗೋ ಪಟ್ನ ಹೋಗಿ.
ಆದ್ರೆ ಇವತ್ತು ತರ್ತೇವ್ರಿ ಅತ್ಯಾರ. ಆಗ್ಲಿಕ್ಕಂದ್ರ ಮತ್ತು ಎಲ್ಲ ಇಲ್ಲೇ ಸಿಗ್ತಾವ್ರಿ, ಊರಾಗ ಏನು ಚಿಂತಿಲ್ಲ. ಎಲ್ಲ ಕೊಬ್ಬರಿ ಬಟ್ಲ, ಅರ್ಶಿನ ಕೊಂಬು, ಉತ್ತತ್ತಿ, ಅಡ್ಕಿ ಬೆಟ್ಟ ಎಲ್ಲಿ ಸಿಗ್ತಾವ್ರಿ, ಹೂವು ಸಿಗ್ತಾವು, ಮತ್ತು ಬಳಿ ಸಿಗ್ತಾವ ಇಲ್ಲೇ ರೀ. ಮತ್ತೇನು ಎಲ್ಲ ಸಿಗ್ತಾವ ಹೇಳ್ರಿ ಅತ್ಯಾರ ಇಲ್ಲಿ. ಅಲ್ಲೇ ನಮ್ಗೆ ಟೈಮ್ ಸಿಕ್ಕರೆ ಅಲ್ಲೇ ತಂದ ಬಿಡ್ತೇವ್ರಿ ಪೇಟ್ಯಾಗ. ಮತ್ತು ಹೊತ್ತ ಆತು ಸೀರೆ ಆರ್ಸೋದು, ಮತ್ತಂದ್ರೆ ಲೇಟ್ ಆತಂದ್ರೆ ಹಂಗೆ ಬಂದ್ಬಿಡ್ತೇವ್ರಿ ಅತ್ತಾರ ಸೀರೆ ತೊಗೊಂಡಾರ. ಇದನ್ನ ತಗೋರ್ವ ಜಂಪರ್ ಪೀಸ್ ತಗೋರಿ. ಮತ್ತು ಬಂದು ಮುತ್ತೈದರಿಗೆ ಮತ್ತು ಎಷ್ಟು ಮಂದಿ ಕರಿತೀರಿ ನೋಡು, ಇರಾಮ್ ಕರು ಇರಲಿ, ಒಂದು ಮೂವತ್ತು ನಲ್ವತ್ತು ಜಂಪರ್ ಪೀಸ್ ತಗೋರಿ. ಉಳಿದ್ರ ದೀಪಾವಳಿಗೆ ಅದು ಬರ್ತಾವ, ಚಲೋವ ತಗೋರಿ ಜಂಪರ್ ಪೀಸ್. ಸಾದಾ ತಗೋಬೇಡ್ರಿ, ನಿಮ್ಗೆ ಎಂತ ಬೇಕು ನೋಡಿ ಅಂಥವು ಸೀರೆ ತಗೋರ್ವ ನೀವು. ಏನು ಸಾದಾ ತಗೋಬೇಡ್ರಿ, ನೀಲ ಕಮಲ ಇಬ್ರು ಹೇಳತ್ತೇನಿ. ಇಲ್ಲ ಅಲ್ರಿ ಅತ್ಯಾರ, ನೀವು ಬಂದಿದ್ರ ಆಕೈತ್ರಿ ಮನೆ ಮುಂದೆ ಇವ್ರಿಗೆ ಬಾ ಅಂತ ಹೇಳಿ ಹೋಗಕ್ ಬರ್ತೈತಿ. ಬರ್ತೀರೇನ್ರಿ ಅತ್ಯಾರ? ಹೋಗ್ಬರೋಣ ಬರ್ರಿ, ಹಂಗಾರ ಹೋಗ್ಬರನ್ರಿ ಅತ್ಯಾರ. ಸಿಗವ್ರಿ ನಿಮ್ಗೆ ಎಂತ ಬೇಕಂತ ಆರ್ಸಿರಂತ. ಏ ಏ ನಾವೇನೇ ಸೀರೆ ನಮ್ಗೇನು ಆರ್ಸಾಕ್ ಬರ್ತೈತೆ, ಮಾಡಕ್ ಬರ್ತೈತೆ, ಬೇಡವಾ. ನಂಗೆ ಕಾಲು ನೋದ ಬಿಡ ಕಮಲವ, ನನಗೆ ಅಡ್ಡಾಡೋದು ಆಗುದಿಲ್ವ. ಇವು ಮ್ಯಾಲೆ ಹತ್ತ ಇಳಿ, ಅವು ಅಟ್ಟದ ಮ್ಯಾಗ ಇರ್ತಾವು, ಮ್ಯಾಗ ಹತ್ತೈತಿ ತೋರ್ಸಾಕ, ಮತ್ತೆ ಅಲ್ಲಿ ಹೋಗ್ಬೇಕ ನೋಡಾಕ ಸೀರಿನ. ನಾವ್ ಅಲ್ಲಿ ಬಿಡೇವ, ನೀವ ಹೋಗ್ಬರ್ರಿ. ಫೋನ್ ಐತಲ್ಲ, ನಾ ಆಕಿ ಫೋನ್ ಹಚ್ಚಿ ಅವ ಏನ ಹಿಂಗೆ ಬಿಡ್ತೀರಲ್ಲ ಫೋನ್ಯಾಗ, ಆಕಿ ಎಂತ ಬೇಕಂತ ತೋರಿಸಿ ತೊಗೊಂಡ್ಬಿಡ್ರಿ, ನಿಶ್ಚಿಂತ ಆಕತ್ ನೋಡು. ವಾಟ್ಸಪ್ ಏನ್ರಿ ಅತ್ಯಾರ? ಹ್ಞೂ ಹ್ಞೂ ರೀ, ಆತ ಹೇಳ್ರಿ ಹಂಗಾರ. ಅಲ್ಲಿ ಫೋಟೋ ಹೊಡೆದ ನಾನು ಬಿಡ್ತೇನೆ ತೋರಿ ಅಕ್ಕ ಇವ್ರಿಗೆ ಸಿಗೋವರೆಗೆ ಅವ್ರು ನೋಡಿ ತಮ್ಗೆ ಎಂತ ಬೇಕಂತ ಕಲರ್ ಆರಿಸ್ಕೊಲ್ರಕ್ರಿ. ಹಾಂ ಬೇಷಾಕತ್ ನೋಡಿ, ಅಷ್ಟು ಮಾಡಿ ಬೇಷಾಕತ್ತೇವ. ಬರ್ರಿ ಹಂಗಾರ ಹೋಗಿ ಬರ್ರಿ, ಹೊತ್ತಾಕತ್ ನಿಮ್ಗೆ ಉಳ್ಕಿದ ಕೆಲಸ ನಾ ಮಾಡ್ತೀನಿ ತೋರಿ. ಬಾಂಡೆ ಅದಿದ್ರೆ ಏನಿಲ್ಲ ರೀ, ಎಲ್ಲ ಬಾಂಡೆನೂ ತಿಕ್ಕೇವಿ, ಏನಿಲ್ಲ, ಎಲ್ಲ ಹೊರ ಹೊರೆ ಅಂಕರ್ ಎಲ್ಲ ಮಾಡೇವ್ರಿ ಅತ್ಯಾರ. ಮಧ್ಯಾಹ್ನ ಇವ್ರು ಬಂದ್ರೆ ಗಂಡ್ಮಕ್ಳು ಅದು ಬಂದ್ರೆ ಅವ್ರು ಊಟಕ್ಕೆ ಕೊಡ್ರಿ. ಲಕ್ಷ್ಮಿ ಮಧ್ಯಾಹ್ನ ಕಾಲೇಜಿನಾಗ ದೌಡ ಬರ್ತಾನೆ ಅಂದಾಳ್ರಿ, ಆಕಿನ ಕರ್ಕೊಂಡು ಊಟ ಅದು ಮಾಡ್ರಿ ಅತ್ಯಾರ. ಇಬೇದಿರುವಲ್ಲ ಕಾಡ್ರಿ ಅತ್ಯಾರ. ಲಕ್ಷ್ಮಿ ಬಂದ್ಲಂದ್ರ ಆಕಿ ಹೇಳಿ ತಗಸ್ರಿ. ನೀವೇನ ಮತ್ತೆ ಹತ್ತದು ಇದು ಮಾಡಕ್ ಹೋಗ್ಬೇಡ್ರಿ. ಅಲ್ಲೇ ಇದೇ ಐತಿ, ಆಗ ತೇರು ದಿಬ್ಬ ಐತಿ, ಆಚೆ ಕಡೆ ಹಾಕ್ಯೇವ್ ನಾವು ಇವ್ರ ಗಳಕ್ಕ ಸಾಲಿಲ್ಲ ಅಂತ ಹೇಳಿ. ಅದ್ರ ಸಂಬಂಧ ನೀವೇನು ಅರ್ಬಿ ತಗೊಂಬರಕ್ ಹೋಗ್ಬೇಡ್ರಿ, ಲಕ್ಷ್ಮಿ ತಗೊಂಬರ್ತಾಳ್ರಿ ಅತ್ಯಾರ. ಹ್ಞೂ ಆತೋರಿ, ಹೋಗ್ಬರ್ರಿ, ಅವ್ ಹತ್ತಕತ್ ನಿಮ್ಗೆ ಇನ್ನೂ ಅವ್ರ ಗಿರ್ಜಾ ಅವ್ರನ್ನ ಹೊಂಡಿಸ್ಕೊಂಡು ಹೋಗ್ಬೇಕು, ಹೋಗ್ಬರ್ರಿ. ನೀ ಬಾಟ್ಲಿ ತುಂಬ್ಕೋರ್ವ ಯವ್ವ. ಮತ್ತೆ ಎಂತ ಬಿಸಿಲಿಲ್ಲ ಅಂದ್ರೂ ಮನುಷ್ಯಾಗ ನೀರಡಿಕೆ ಆಕತಿ. ಮಧ್ಯಾಹ್ನ ಏನಾರ ಅಲ್ಲೇ ಹೋಟೆಲ್ನಾಗ ತಿನ್ರಿ, ನಿಮ್ಗೆ ಏನು ಬೇಕು ನೋಡೋದೇನ. ಹ್ಞೂ ರೀ ಅತ್ಯಾರ, ಏನಾರ ಹೊಟ್ಟೆದ ಹಸ್ತ್ರ ತಿಂತೇವ್ರಿ, ಇಲ್ಲ ತಂದ್ರೆ ಇಲ್ಲೇ ಬಂದು ಊಟ ಮಾಡ್ತೇವ್ರಿ. ನೀವಾರ ಯಾವಾಗ ಹೋಗ್ಬೇಕು ಮನೆ ಬಿಟ್ಟು? ಬರೀ ಹೊಲ ಮನಿ ಕೆಲಸ ಬರೀ ಇದಾಕತಿ. ಚಲೋ ಹೋಟೆಲ್ನ್ಯಾಗ ನಿಮ್ಗೆ ಏನು ಬೇಕು ನೋಡೋದು ತಿನ್ರಿ. ಅವು ರೇಣಾವಾಗ ಗಿರ್ಜಾವಾಗ ಪಾಪ ಮತ್ತು ರೊಕ್ಕ ಏನಾರ ಕಡಿಮೆ ಬಿದ್ರೆ ತಿನ್ನಿಸ್ರಿ ನೀವು, ಅವ್ರ ಕೈಯಾಗಿನ ಕೊಡ್ಸಾಕ ಹೋಗ್ಬಿಡ್ರಿ, ಪಾಪ ಮಾಡ್ತಾವು. ಅವ್ರಿಗೆ ಏನಾರ ಬೇಕು ನೋಡ್ತೀವಿ, ಬೇಕಾಗಿದ್ದು ತಿನ್ನಿಸ್ಕೊಂಡು ಬರ್ರಿ, ನಿಮ್ಗೆ ಎಂತ ಬೇಕಂತ ಸೀರೆ ತೊಗೊಂಡ ಇವ. ಹ್ಞೂ ರೀ ಅತ್ಯಾರ, ಆತಾಳ್ರಿ. ಇಲ್ಲ ಅದು ಇಂಥದ್ದು ಬಗ್ಲಿಗೆ ಹಾಕೊಂತಿರ್ಲಿ ಬ್ಯಾಗ್, ಒಂಟಿ ಬ್ಯಾಗ್, ಅದನ್ನ ತಗೋರ್ವ. ಅದ್ರಾಗ ರೊಕ್ಕ ಗಾಮಕ ಇಟ್ಕೊಳಕ ನಿಂದ ಐತ, ನಾವು ಪರಸ ಪರಸ ಹಾಕೊಳ್ಳೋದೆಲ್ಲ ನಿನ್ ಕೈಯಾಗ ತಗೋಯವ, ನಿನ್ ರೂಢಿ ಐತಲ್ಲ. ವೆನೈಟಿ ಬ್ಯಾಗನಕ್ಕ? ಹ್ಞೂ ಐತಳಕ್ಕ, ನಾ ತಗೋತೇನೆ. ಏನಕತಿ ಪರಸ್ನ್ಯಾಗ ಹೊಳ ಮಳ ತಕ್ಕೊಳ್ಳೋದು ಮಾಡೋದು, ನೋಟು ಭಾಳ ಇದ್ವು ಅಂದ್ರೆ ಏನಕತಿ ಹೇಳು. ಮತ್ತು ಎರಡು ಕೆಡ್ಕೊಂಡು ಅಂದ್ರೆ ಹೋದ ವರ್ಷ ಯವ್ವ ಎಷ್ಟ ಎರಡು ನೂರು ರೂಪಾಯಿ ನೋಟು ಒಂದು ಏನೋ ಎದ್ರದ ಚಿಲ್ಲರ್ನ ಇಡಾಕ ಹೋದ್ನೆ, ತಕೊಳಕ್ ಹೋದ್ನೆ, ಕೆಡ್ಕೊಂಡ್ ಬಂದ್ಬಿಟ್ಟಿದ್ನೆ ಮನ್ಯಾಗ ಬೇಯಿಸ್ಕೊಂಡೆ. ಅದ್ರ ಸಂಬಂಧ ಅವು ಸಣ್ಣ ಪರ್ಸ್ ಗಾಂವ್ ಹೋಗುದಿಲ್ಲ ನೀಲ್ಲ. ಈಗೇನು ಬಸ್ಸಿಗೆ ಹೋದ್ರಂಕ್ರ ಬಸ್ ಚಾರ್ಜ್ ಫ್ರೀನೇ ಇರ್ತೈತಿ. ಆಟೋಕ್ಕೆ ಹೋದ್ವಿ ಅಂದ್ರೆ ನಾ ಸಣ್ಣ ಪರ್ಸ್ ನನ್ನ ಕಡೆ ಇರ್ತೈತಲ್ಲ, ಅದ್ರದ್ದು ಆಟೋದ ರೊಕ್ಕ ಕೊಡಕ್ಕೆ ಬರ್ತೈತಿ. ನೀವು ಅದ್ರಾಗಿನ ರೊಕ್ಕನ ತೆಗಿಬಿಡು ಹೊರಗೆ. ಅಲ್ಲೇನು ಸೀರೆ ಅದ ತೊಗೊಂಡ್ಮೇಲೆ ಅವು ಕೊಡೋ ಮುಂದೆ ತೆಗಿ ಅಂತ. ಹ್ಞೂ ಅಕ್ಕ, ಆತಾಳಕ್ಕ. ಕಮಲಕ್ಕಾರ ಏನ ಎಲ್ಲಿ ಸೀರೆ ತರಕ್ಕೆ ಹೊಂಟಾರ ಅಂತ ಅನ್ಕ ಅನ್ನತ್ತೀರೇನ್ರಿ? ವರಮಹಾಲಕ್ಷ್ಮಿಗೆ ಸೀರೆ ತರಕ್ಕೆ ಹೊಂಟಿದ್ವಿ ನೋಡ್ರಿ ನಾವು. ಕೆಲ್ಸದ ಗದ್ದಲದಾಗ ನಾವು ಸ್ವಚ್ಛ ಮಾಡೋದು ಆದ ಇದ ಪಂಚಮಿ ಗದ್ಲಕ್ಕೆ ಬಿದ್ದು ಬೇರೆ ಹಂಗಾಗಿ ಆಗಲೇ ಇಲ್ಲ. ಇವತ್ತು ಸ್ವಲ್ಪ ಎಲ್ಲ ದೌಡ್ ಕೆಲಸ ಮುಗಿಸ್ಕೊಂಡು ನಾವು ನಮ್ಮ ಗೆಳತಿಯರ ಹೊಂಟೇವಿ ನೋಡ್ರಿ.
ನೋಡ್ರಿ, ಅದು ಕಥೆಯನ್ನ ಹಾಕ್ತೀನಿ ರೀ. ಇವತ್ತಾದ್ರೆ ಇವತ್ತು ಹಾಕ್ತೀನಿ, ಇಲ್ಲ ಹೋ ಅಂದ್ರೆ ಒಮ್ಮೆ ನಾವು ಸೀರೆ ತರಕ್ಕೆ ಹೋಗಿ ಹೋಗೋದಂಕರ ಆಗಂಗಿಲ್ಲ ರೀ. ಹೋಗೋ ಮುಂಚೆಕ ಹೆಣ್ಮಕ್ಳದ್ದು ಏನೆಲ್ಲ ಕೆಲಸ ಇರ್ತೈತಿ, ಯಾವ ರೀತಿ ತಯಾರು ಮಾಡ್ಕೊಂಡು ಹೋಗ್ತಾರ ಅವ್ರು, ಏನೇನು ಮಾತುಕತೆ ಆಕತ್ತ ಅನ್ನೋದನ್ನ ತೋರ್ಸೇನ್ರಿ. ದಯವಿಟ್ಟು ನೋಡ್ರಿ. ಬರ್ರಿ, ನಮ್ಗೆ ಗೆಳತಿಯರ್ ಕರ್ಕೊಂಡು ಹೋಗ್ಬರೋಣಂತ. ಇದು ಉರಿ ತೆಗೆದು ಬಿಡ್ತೇನೆ ತಡಿ. ಎಲ್ಲ ಕಿಚ್ಚಿಗೆ ಸಾರು ಬಿಸಿ ಇರ್ತೈತಿ, ಅನ್ನದಾಗ ರೊಟ್ಟಾಗ ಬೇಕಂತ ಹಾಕೊಂಡ್ ತಿನ್ನುವಲ್ರ ಚಲೋ ಆಗದ. ಬದ್ನಿಕಾಯಿ ಪಲ್ಯನೂ ಮಾಡೇನಿ. ಅಲ್ಲೇ ಒಲಿ ಮ್ಯಾಗಿತ್ತಂದ್ರೆ ಸಾರು ಬಿಸಿ ಇರ್ತೈತಿ, ಉಣ್ಣಾಕ ರುಚಿ ಇರ್ತೈತಿ. ಹೊಕ್ಕೆ ಬಡ ಬಡ ಒಂದು ಚೀಲ ತೊಗೊಂತೀನಿ. ಏನಾರ ನಮ್ಮ ಟೈಮ್ ಸಿಕ್ಕರೆ ಹೋಗಿ ಅಂಕರ ಆಗೋದಿಲ್ಲ ಬಿಡಿ. ಇನ್ನೂ ಎಷ್ಟು ನಾಲ್ಕು ದಿನ ಐತೆ ಟೈಮ್. ಕೊಬ್ಬರಿ ಬಟ್ಲ ಅವೆಲ್ಲ ತೊಗೋಬೇಕು, ನೋಡ್ಬೇಕು. ಟೈಮ್ ಸಿಕ್ಕರೆ ತಮ್ಮಂದ್ರ ಆತ, ಇಲ್ಲ ತಂದ್ರೆ ಇಲ್ಲೇ ತೊಗೊಳಕ್ ಬರ್ತೈತಿ ಊರಾಗ. ಏನು ಬುಧವಾರ ಸಂತಿಗೆ ಹೋಗ್ಬೇಕು ಹೆಂಗು. ಇಲ್ಲ ಯಾ ಹೂವು ಅದ ತಮ್ಮಂದು ಯಾರ್ದಾರ ಮನೆ ಫ್ರಿಜ್ ಇದ್ದಾರ ಮನೆ ಕೊಟ್ರತ್ ಮತ್ತೆ ಏನು ಮಾಡ್ಬೇಕು ಇಟ್ಕೊಳಕ್ಕೆ? ಎಷ್ಟು ಹೇಳ್ತೀನಿ, ಒಂದು ಫ್ರಿಜ್ ತಂಬರ್ರಿ ಮನೆಗೆ ಅಂದ್ರೆ ಎದಕ್ಕೆ ಬೇಕು ಬಿಡ ಅಂತಾರೆ. ಈ ಸಲ ಮಾನಾಮಿ ತೊಗೊಳ್ಳೋಣ ಆ ಥರ ಸಡಿ ನೋಡಿದ್ರತ್ತಲ್ಲ, ದೀಪಾವಳಿಗಾರ ಶೇಲ್ ಇರ್ತಾವಲ್ಲ, ಶೇಲನ ಆಪರ್ ಅವಾಗ ತೊಗೊಳಕ್ ಬರ್ತೈತಿ. ಅಯ್ಯ ಎಂತ ಚಂದ ಐತೆ ಬ್ಯಾಗ್, ಯಾವ ತೊಗೊಂಡೇನಿಲ್ಲ? ಏ ಮನ್ ತೋರ್ಸಿನಲ್ಲಕ್ಕ, ಊರಿಗೆ ಹೋಗಿ ಬಂದ್ಮೇಲೆ ನೆನಪೈತೆ ಇಲ್ಲಕ್ಕ ನಿನಗೆ? ರಮ್ಯಾ ತಮ್ಮಂದಿಲ್ಲಕ್ಕ ಆಕಿಗೊಂದು ನನಗೊಂದು. ಹ್ಞೂ ಒಯ್ಯಕ್ಕ ಹಂಗಾರ ನಿನಗೂ ತಂದೇನಂತೆ ಕೊಟ್ಲಕ್ಕ ಗುಲಾಬಿ ಬಣ್ಣದ ಹೆಂಗೈತಕ್ಕ? ನಿಂಗೆ ತೋರ್ಸೇನಕ್ಕ, ದ್ಯಾಸ ಐತೇನಿಲ್ಲ? ಹ್ಞೂ ಹೌ ಹೌದು ನೋಡುವ, ಮೊನ್ನೆ ನೀ ಸೀರೆ ತಂದಿದ್ದಲ್ಲ ನನಗೆ ನಿನಗೆ, ಅವಾಗ ತೋರ್ಸಿದ್ ಬಿಡು ನೀನು. ಅಕ್ಕ ಒಂದು ಪರ್ಸ್ ಕೊಟ್ಕಶ ರಮ್ಯಾ ಅಂದೆ, ಅವ ನನಗೆ ದ್ಯಾಸಿಲ್ಲ. ತಗೋರ್ವ ರೊಕ್ಕನ, ಚಲೋ ಸೀರೆ ತಗೋರಿ ಕಮಲವ್ವ. ನಿಮ್ಮ ಚಿಗವಾಗ ಅಷ್ಟ ಚಲೋ ತಗೊಂಡು ನೀವು ಎಂಥವ್ರ ತಗೋಬೇಡ್ರಿ ಬಾ, ಇವ ಚಂದ ಕಾಣೋದಿಲ್ಲ. ನಿಮ್ಗೆ ಎಂಥ ಬೇಕಂತವು ತಗೋರಿ. ಅವು ಮೈಸೂರು ಸಿಲ್ಕ್ ಅಂತಾರಲ್ಲೇ, ಅವ ನಮ್ಗೆ ಅನ್ನಕ್ಕೆ ಬರೋದಿಲ್ಲ ಸತಿ, ಅಂಥವು ತಗೋರಿ. ಮೂರು ಮಂದಿ ಜೋಡಿ ಮೇಲೆ ಚಂದ ಕಾಣ್ತಾವು. ತಗೋರಿ, ನನ್ನ ಕಡೆ ಇದ್ದಿದ್ವು ಒಂದು ಎರಡು ಮೂರು ಸಾವಿರ ರೂಪಾಯಿ ಇದ್ರೆ ಹಾಕೇನು ನೋಡು. ನಿಮ್ಗೆ ಎಂಥವು ಬೇಕಂತ ತಗೋರಿ. ಮತ್ತು ಉಳಿದ್ರೆ ಹೊಳೆ ಬರ್ತಾವೆ, ಕಟ್ಟಂಗ್ ಕಟ್ಟು ರೊಕ್ಕ ಒಯ್ಬೇಡ್ರಿ, ಹಿಡ್ರಿ. ಜಾಯ್ಕ್ ನೋಡು, ಪರ್ಸ್ನ್ಯಾಗ ಚಂದಾಗಿ ಇಟ್ಕೋರಿ. ಅವ್ನು ಇವ್ನ ರೊಕ್ಕ ತಗೋರಿ. ಏನ್ರ ಹೊಟ್ಟೆ ಹಸ್ರ ಅಲ್ಲೇ ಹೋಟೆಲ್ನ್ಯಾಗ ನಿಮ್ಗೆ ಏನು ಬೇಕು ಮತ್ತೆ ತಗೊಂಡು ತಿನ್ರಿ. ಇವನ್ನ ಇವನ್ನ ಬೇರೆ ಇಟ್ಕೋರಿ. ಹಾಂ, ಅವ್ರು ಸೀರೆ ಕೊಟ್ಟಿದ್ದು ಬೇರೆ ಇಟ್ಕೋರಿ. ಏನು ಅಕ್ಕ ಬಿಡ್ರಿ ಅತ್ತಾರ ಮತ್ತೆ ಅದಕ್ಕೆ ರೀ. ಇವು ನನ್ನ ಅಂತಕಿನ ತಗೋರಿವ, ನೀ ನಿಮ್ಮ ಗಂಡುಗಳು ಕೊಟ್ಟಿದ್ದು ನಿಮಗೆ ಕೊಟ್ಟೇನು ಸೀರೆಗೆ, ಇವು ನನ್ನ ಹಂತೆಗೆ ಅವಾಗ ಇವಾಗ ಕೊಟ್ಟಿದ್ದು ಕೂಡಿಸಿಟ್ಟಿದ್ನ್ಯಾ ತಗೋರಿ. ನಿಮ್ಗೆ ಏನು ಬೇಕು ನೋಡು ತೊಗೊಂಡು ತಿನ್ರಿ. ಹೊಟ್ಟೆ ತುಂಬ ಹೊಟ್ಟೆ ಹಸ್ಕೊಂಡು ಪೇಟೆಗೆ ಅಡ್ಡಾಡ್ಬೇಡ್ರಿ, ತ್ರಾಸ ಆಕತಿ. ನೀರಿನ ಬಾಟ್ಲಿ ಇಟ್ಕೊಂಡ್ರಿ ಅವ? ಹ್ಞೂ ರೀ ಅತ್ತೆ, ನೀರಿನ ಬಾಟ್ಲಿ ತುಂಬ್ಕೊಂಡೇನ್ರಿ. ಯಾಕೆ ಇವ ಹೋಗ್ಬರ್ರಿ. ಏನು ತಗೋ, ಪರ್ಸ್ನಾಗ ಇಟ್ಕೋ. ಯಾಕೆ ನೋಡ್ಯವ, ಗದ್ದಿರ್ತತಿ ಪರ್ಸ್ ಗಿರ್ಸು ಹುಷಾರ ಏನು? ಹ್ಞೂ ರೀ ಅತ್ತೆರ, ಆತಾಡ್ರಿ. ಬರ್ತೇವ್ರಿ ಅತ್ತೆರ ನಾವು. ಇನ್ನು ಅವ್ರು ಏನು ತಯಾರಾಗ್ಯಾರೇನಿಲ್ಲ, ಮತ್ತಿನ್ನು ಬಸ್ ಸಿಗೋದು ಹೊತ್ತಾಕತಿ, ಹೋಗಿ ಬರ್ತೇವೆ ನೋಡ್ರಿ ಅತ್ತೆರ. ಹೋಗಿ ಬರ್ತೇವ್ರಿ ಅತ್ತೆರ. ಹ್ಞೂ ಹೋಗಿ ಬರ್ರಿ. ಇಲ್ಲವ ಅಲ್ಲಿ ಮುದ್ಕ ಮುದ್ಕ ಇದ್ರ ಕಳಸ ಹೋಗ್ಬೇಕಕ್ಕೆ, ನನಗೂ ಬ್ಯಾಸ್ರ ಆಕತಿ, ಒಟ್ಟು ಕಳಸು. ಹ್ಞೂ ರೀ ಅತ್ತೆರ, ಅಲ್ಲಿ ಕಟ್ಟಿ ಮ್ಯಾಗ ಕುಂತಿದ್ರಂದ್ರೆ ಹೇಳ್ತೀನಿ ಹೇಳ್ರಿ, ಹೇಳ್ತೇನೆ ರೀ. ಏ ಓನ ನೋಲಲ್ಲೇ ವಾಕಿ ಬಾರ ಹೊರಗೆ, ತಯಾರಾದನಿಲ್ಲ ಅಕ್ಕ? ಇಲ್ಲೇ ಹಿತ್ತ ಬಕಲ್ದಾಗ ಇರ್ತಾ ತಡಿ ಅಕ್ಕ, ಮತ್ತೆ ಮುಂಚೆ ಬಕಲ್ದಾಗ ದೌಡು ಅನ್ನೋದಲ್ಲ ಅವ್ರು. ಇಲ್ಲೇ ಅಡಿಗೆ ಮನೆ ಸಮೀಪ ಆಕತ್ತವ್ರದ್ದು, ಒದರ್ತೀನಿ ತಡಿ ಅಕ್ಕ ಇಲ್ಲೇ. ತಯಾರೇನವ? ತಯಾರಾಗಿಲ್ಲ ಇನ್ನು? ಬಾರೆ ಬಡ ಬಡ ಹೋಗುನ್ ಬಾ. ಅಮ್ಮ ಸೀರೆ ಅಂಗಡಿ ಗದ್ಲ ಅದು ಅಂದ್ರೆ ಎಂತೆಂಥವ್ರ ಕೊಡ್ತಾರ ಅವ್ರು, ಚಂದನ ತೋರ್ಸೋದೇ ಇಲ್ಲ, ಬ್ಯಾಸರ ಬಿಟ್ಟಿ ಮಾಡ್ತಾರ. ಮತ್ತೆ ರೆಡಿಯಾಗಿ ಬಾತ ತಕಮ್ಲಕ್ಕ ನಾನು. ಇದು ಗಿರ್ಜನ ಹೊರಗೆ ಬರವಲ್ತು. ಎಷ್ಟೊತ್ತಾತ್ ನೋಡು, ಒಂದು ಐದಾರು ಸರ ಒದ್ ಒದರಿ ಈಗ ಮನೆಗೆ ಹೊಂಟಿದ್ ನೋಡು. ಅಷ್ಟು ರೆಡಿ ಆದ್ಮೇಲೆ ಕರಿತಾರ ಬಿಡಿ ಇವ್ರು ಅಂತೇಳಿ ನೀವ ಬಂದ್ರಿ ನೋಡು. ನಾನು ತಯಾರಾಗ ಹೋಗುನ್ ನಡ್ರಿ ಹಂಗಾರೆ. ಗಿರ್ಜವ್ವ, ಏ, ಇದು ಚಂದ ಮಾಡ್ಲಿ ಎಲ್ಲೈತೇನಿದು ಓಣ ಒಂದು. ಬರ್ರಿ ಅವ್ವ, ನಾನು ಮುಂಚೆ ಬಕಲ್ದಾಗ ಒದ್ರಾಕತ್ತೀನಂತ ಅಲ್ಲಿ ಹೋಗಿದ್ನೆ. ಬರ್ರಿ ಒಳಗ ಹೋಗುನ. ಏ, ಇನ್ನೂ ಬಾ ಅನ್ನೋದ್ರಾಗ ಅದ ತಯಾರಾಗಿಲ್ಲ ಅಲ್ಲೇ ಗಿರ್ಜವ ಇನ್ನು? ಏ, ತಯಾರಾಗಿದ್ನ್ಯಾ ಕಮಲಕ್ಕ. ನನ್ನ ಗಂಡನ ಹೋಗಿ ಕರ್ಕೊಂಬಂದೆ. ಮನಿ ಮುಂದೆ ಬೇಕಲ್ಲ, ಮತ್ತೆ ಓಸು ಎಲ್ಲ ಹಿತ್ಲು ಬಕ್ಲ ಕದ ಹಾಕ, ಮುಂಚೆ ಬಕ್ಲ ಕಿಲಿ ಹಾಕ ಅನ್ನೋದಾಕತೆ. ಅದ್ರ ಸಂಬಂಧ ಮತ್ತೆ ಕರ್ಕೊಂಬಂದೆ. ಆ, ಬನ್ನಿ ಆತು. ಹೋಗೋಣ ಕಮಲಕ್ಕ ಹಂಗಾರ? ನಾಡ್ರಿ ಬಾ ಹೋಗುನು. ಇನ್ ಪಾರ್ವತಿ ಒಲ್ಲೆ ಅಂದ್ಲವ ಕರದ್ನೆ. ಹೋ ಬರ್ರಿ ಕಮಲಕ್ಕ, ಮತ್ತೆ ನಾ ಏನು ಒಲ್ಲೆ, ಮತ್ತೆ ತೊಂಬರ್ತೇನ ತರ್ತೇನಂದ ಅಂತ ಒಲ್ಲೆ ಅಂದ್ಲಕ್ಕಿ. ಏ, ಪಾಪ ಬರೋ ಮನಸ್ಸಿತ್ತ ಕಮಲಕ್ಕ ಆಕಿಗೆ. ಅವ್ರ ಅತ್ತೆ ಐತಲ್ಲ, ನಾ ಹೋಗಿ ಹಿಂಗೇನು ಕರೆದಿನಿ ಹೊಳೆ ಬರ್ಬೇಕನ್ನೋರಾಗನ. ಏ ಏನು ಬೇಕಾಗಿಲ್ಲ ಆಳ, ಏನು ಅಡ್ಡಾಡಿ ಏನು ಪ್ಯಾಟೆ ಅಡ್ಡಾಡೋದೇನು ಬೇಕಾಗಿಲ್ಲ ಆಳ, ನಾ ಎಲ್ಲ ಹೋಯ್ಕೊಂಬರ್ತೇನೆ, ನನಗೆ ಎಂಥದ್ದು ಬೇಕಂತಂದು. ನೀ ಏನು ಇಲ್ಲಿದ್ದ ಇದನ್ನ ಮಾಡಕ್ಕೆ ಹೋಗ್ಬೇಡ, ನೀ ಹೋಗೋದ ಕರ್ಜೆ ಇಲ್ಲ ಅಂತ ಬೇಯಾತಿದ್ಲ. ಅದ್ರದಾಗ ಹೆಚ್ಚಿಂದ ಐತ್ ಬಿಡು. ಬಾ ಕಮಲಕ್ಕ ಹೋಗೋಣ. ಮತ್ತೆ ಏನು ಮಾಡೋದು ಕಳಿಸ್ಲಿಕ್ಕಂದ್ರ ಕಲ್ಲ ಒಂಕರ ಇಲ್ಲೇ ಇದ್ರಾಗ ತಗೊಂತ ಅಂತಕಿ ಆಕಿ. ಆ, ಆ, ಪ್ರೇಮಕ್ಕ ಮಾರ್ತಾಳ ಮನ್ಯಾಗ, ಅಲ್ಲೇ ತಗೊಂತ ಅಂತಕಿ. ನಾವು ಅಲ್ಲಿ ಬಿಡು ಗಿರ್ಜಕ್ಕ, ಮತ್ತಿನ್ನ ಪ್ಯಾಟೆ ಕಡೆ ಬಂದ್ರ ರೊಕ್ಕನ ಇಲ್ವಾ ನನ್ನ ಕಡೆ, ಒಂದು ಐದ್ನೂರು ರೂಪಾಯಿದಾಗ ಅಷ್ಟೇ ಇಲ್ಲಿ ತೊಗೊಂತೀನಿ ತಗೋ ಅಂತಂದ್ಲು. ದಾ ಆತು ಹಂಗಾರ. ಬಸ್ ಸಿಕ್ಕ್ರೆ ಬಸ್ಸಿಗೆ ಹೋಗೋಣ, ಟಮ್ ಟಮ್ ಸಿಕ್ಕ್ರೆ ಟಮ್ ಟಮ್ಮಿಗೆ ಹೋಗ್ಬಿಡೋಣ ಅಂತ. ಬರೋ ಮುಂದೆ ಆ ಥರ ಕಡೆ ಇಟ್ಕೊಂಡಿರಿಲ್ಲ, ಬಸ್ಸಿಗೆ ಬರಾಕ್ ಬರ್ತೈತಿ. ಹಾ ಕಮಲಕ್ಕ ಇಟ್ಕೊಂಡೇವಿ, ನಡ್ರಿ ಹೋಗುಣ. ನಮ್ಮ ಅತ್ತೆಯರು ಮುಗ್ ಮುದುಕವ ಅಲ್ಲಿ ಇದ್ರ ಕಳಿಸುವ ಅಂತಂದ್ಲೆ ಮುದುಕ ಚಿಗವನ್ನ. ಅದಕ್ಕೆ ಮತ್ತೆ ಹೇಳಿ ಬಂದೆ ಮನೆಗೆ ಹೋಗಿ, ಇವ್ರು ನಮ್ಮ ಅತ್ತೆಯರು ಒಬ್ರು ಅದಾರ್ರಿ, ಹೋಗ್ಬರ್ರಿ ಅಂತಂದೆ. ಹೊಕ್ಕಿನಾಳವ ಜಳಕ ಮಾಡಾತೀನಿ, ಜಳಕ ಅದು ಮಾಡಿ ಆ, ನಾಷ್ಟ ಮಾಡೋದಕ್ಕೆ ಹೊಕ್ಕಿನಾಳ ಅಂತಂದ್ರೆ. ಬೇಷಾತ್ ಬಿಡಕ್ಕ, ಹೊಕ್ಕನಂದ್ರೆ ಮತ್ತೆ ಕುಂದಿರ್ತಾರ. ನಮ್ದು ಇನ್ನು ಸೀರೆ ತರಕ ಹೊಂಟ್ವಿ, ಎಷ್ಟೊತ್ತಾಕತ್ತ ಏನ ಇವ ಯಾವತ್ತ ನೋಡ ಬಂದು ಕಾಲನ್ನದು ಕೈಲಾಸ ಕೊಂಟು ಟಮ್ ಟಮ್ ಒಂದು ಇಲ್ಲಿ ನೋಡೇ ದಿನ ಹಂಗ ನಾನು ಗಾಡಿ ಹತ್ತು ನನ್ನ ಇದ್ರಾಗ ಹತ್ರಿ ಬರ್ರಿ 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 ಅಂತ ಹಂಗ ಕರ್ದ ಕರೀತಾರ ಟಮ್ ಟಮ್ಮಿಗೆ. ಅವು ತುಂಬುತನ ಬಿಡೋದಿಲ್ಲ, ಪಾಳೆ ಮ್ಯಾಗ ಹಾಕೊಂಡಿರ್ತಾರ. ಎಲ್ಲದವ ಏನೇನು ಟಮ್ ಟಮ್ ಇವು. ಬಸ್ ಸ್ಟ್ಯಾಂಡಿಗೆ ಹೋಗಕ್ ಆಗೋದಿಲ್ಲ ಬಿಡ ಕಮಲಕ್ಕ, ಕಂಡ ಕಂಡಪಟ್ಟಿ ದೂರ ಆಗೈತಿ ಬಸ್ ಸ್ಟ್ಯಾಂಡ್. ಮತ್ತೆ ಇಲ್ಲಿ ಇದ್ದ ಒಂದು ಕಂಡಪಟ್ಟಿ ನಡಿಬೇಕು. ಟಮ್ ಟಮಿಗೆ ಹೋಗ್ಬಿಡ್ ಬಿಡ ಯವ್ವ. ಅಲ್ಲ ಟಮ್ ಟಮಿಗೆ ಹೋಗ್ಬೇಕಂತ ಟಮ್ ಟಮ್ ಇಲ್ಲಲ್ಲ ಇವ. ಬರ್ತಾ ತಡೆ ಕಮಲಕ್ಕ, ಬಂದ್ ಬಂದ್ ಹೋಗೋಣಂತ. ಎಲ್ಲರೂ ಗೆಳತಿಯರು ಸೇರ್ಕೊಂಡು ಹಬ್ಬಕ್ಕೆ ಸೀರೆ ತರಕ್ ಹೊಂಟಿದ್ವಿ ನೋಡ್ರಿ ವರಮಹಾಲಕ್ಷ್ಮಿಗೆ. ಯಾವೆಲ್ಲ ಸೀರೆ ನೋಡ್ತೀವಿ, ಎಂಥವು ನಾವು ಸೀರೆ ತೊಗೊಂತೀವಿ ಅಂತ ಮುಂದಿನ ಕತೆ ಒಳಗೆ ಹಾಕ್ತೀನಿ ರೀ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಮುಖ್ಯ ರೀ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡೋಕೆ ಮರಿಬೇಡ್ರಿ. ಆಮೇಲೆ ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ನಮಗೂ ಖುಷಿ ಆಕತಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.